ನಾವು ತುಂಬ ಬಡವರಿದ್ದೀವಿ. ನಾವು ತುಂಬ ಬಡವರಿದ್ದೀವಿ. ನಮ್ಮ ಮಕ್ಕಳಿಗೆ ಸೈಕಲ್ ಬೇಕು. ನಾವು ತುಂಬ ಕಷ್ಟದಲ್ಲಿದ್ದೀವಿ. ಸೈಕಲ್ ಅದು ಕೊಡ್ಸೋದಾಗಲ್ಲ. ಚೆನ್ನಾಗಿ ಓದಬೇಕು ಮಕ್ಕಳಂತ ಆಸೆ.
ನೋಡ್ಕೊಂಡು ಹೋಗ್ತಾರೆ. ನಮ್ಮ ಮಕ್ಕಳು ರೈತರ ಮಕ್ಕಳಿದ್ದಾರೆ. ನಮ್ಮ ಅದು ಒಂದು ನಮ್ಮ ರೈತರಾಗಿ ಹುಟ್ಟಿದ ನಮ್ಮ ಪಾಪ, ಇದನ್ನು ಪಾಪನೋ ಇಲ್ಲ ಕಡಿಮೆನೋ ಅಂತ ಗೊತ್ತಾಗ್ತಿಲ್ಲ. ಋತುಮತಿ ಆದರೆ ಇಲ್ಲ ಆ ಥರ ಏನಾದರೂ ಆದರೆ 8 ಕಿಲೋಮೀಟ್ರ್ ನಡ್ಕೊಂಡು ಬರ್ಬೇಕು. ಆ ಪಕ್ಕ ಆ ಮಕ್ಳು ಏನಾಗಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಆ ಪರಿಸ್ಥಿತಿ. ನಮ್ಮಂಥವ್ರಿಗೆ ಏನು ಸುಮ್ಮನೆ ನೋಡ್ತೀವಿ. ಕೆಲವೊಂದು ಅತ್ಯಾಚಾರಗಳಂತವೂ ನಡೀತಾವೆ. ಯಾವಾಗ ಯಾವ ಜನ ಯಾವ ಥರ ಇರ್ತಾರೆ ಗೊತ್ತಿಲ್ಲ.
ಆಗುತ್ತೆ. ಇವಾಗ ಅಪ್ಪ ಅಮ್ಮ ಎಲ್ಲ ಕೂಲಿ ಕೆಲಸ ಮಾಡಿ ನಮ್ಮನ್ನ ಓದ್ಸಕ್ಕೆ ಇಲ್ಲಿ ಕಳಿಸ್ತಾರೆ. ಮತ್ತು ನಮ್ಮ.
ಕಾಡು ಥರ ಇದೆ ರೀ. ಅಲ್ಲಿ ಒಬ್ಬ ಬರ್ತಾನೆ ಸರ್, ಹಂಗೆ ನಿಂದಿರ್ತಾನೆ ರೀ. ಅವ್ರು ನೋಡಿ ಒಂದು ಸ್ವಲ್ಪ ಭಯ ಆಯ್ತು.
Badavarbarkolu ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ಭತ್ತದ ನಾಡು, ಎಡೆತೊರೆಯ ಬೀಡು, ದಾಸರು ನಡೆದಾಡಿದ ಸ್ಥಳವೇ ಸಿಂಧನೂರು. ತಾಲೂಕಿನಲ್ಲಿ ಬೆಳೆಯುವ ಸೋನಾ ಮಸೂರಿ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದುಕೊಂಡಿದ್ದು, ಟ್ರ್ಯಾಕ್ಟರ್ ಸೇಲಿಂಗ್, ಫರ್ಟಿಲೈಸರ್ ಸೇಲಿಂಗ್ನಲ್ಲಿ ಏಷ್ಯಾದಲ್ಲೇ ನಂಬರ್ 1 ಸ್ಥಾನವನ್ನು ಗಿಟ್ಟಿಸಿಕೊಂಡಿರುವ ಈ ತಾಲೂಕಿನಲ್ಲಿ ಬಡತನ ತಾಂಡವ ಆಡುತ್ತಿದೆ ಎಂದರೆ ನೀವು ನಂಬುತ್ತೀರಾ? ಹೌದು, ನಾವು ಹೇಳಲು ಹೊರಟಿರುವ ಕತೆ ವ್ಯಥೆಯದ್ದಲ್ಲ. ಕಷ್ಟದಲ್ಲಿದ್ದರೂ ಓದಬೇಕು, ಓದಿ ಜಯಿಸಬೇಕು ಎನ್ನುವ ಮಕ್ಕಳ ಛಲ ಮತ್ತು ಅವರ ಮೇಲೆ ಹೊತ್ತ ಪಾಲಕರ ಗಮ್ಯ ಕನಸುಗಳು ನಮ್ಮನ್ನ ತಾಲೂಕಿನ ಗಡಿಯಂಚಿನಲ್ಲಿರುವ ಊರಿನತ್ತ ಸೆಳೆದುಕೊಂಡಿತು ಎಂದರೆ ನೀವು ನಂಬ್ತೀರಾ? ಏನಿದು ಈ ವಿಶೇಷ ಕಾರ್ಯಕ್ರಮ ಎಂದು ನೀವು ತಿಳ್ಕೋಬೇಕೆ? ಹಾಗಿದ್ರೆ ಈ ಕಂಪ್ಲೀಟ್ ಕವರ್ ಸ್ಟೋರಿ ನೋಡಿ. ಹೌದು, ತಾಲೂಕಿನ ಗಡಿಯಂಚಿನಲ್ಲಿರುವ ಈ ಗ್ರಾಮ ಅಕ್ಷರಶಃ ಕುಗ್ರಾಮ. ತುಂಗಭದ್ರೆಯ ತಟದಲ್ಲಿರುವ ಈ ಎದ್ದಲದೊಡ್ಡಿ ಗ್ರಾಮದಲ್ಲಿ ಸಮಸ್ಯೆಗಳು ಒಂದಾ ಎರಡ.
ಇಂತಹ ಸಮಸ್ಯೆಗಳ ಸುಳಿಯಲ್ಲೂ ಕೂಡ ಅವರಿಗೆ ಓದಬೇಕು, ಓದಿ ಜಯಿಸಬೇಕು ಅಂತ ಏಕೆ ಅನಿಸ್ತು ಗೊತ್ತಿಲ್ಲ. ದಿನಲೂ ಸುಮಾರು 8 ಕಿಲೋಮೀಟರ್ ಬರಿಗಾಲಲ್ಲೇ ನಡೆದು ಹೋಗುವ ಅವರ ಛಲಕ್ಕೆ, ಅವರ ಸಾಹಸಕ್ಕೆ ಮೆಚ್ಚಲೇಬೇಕು. ಏನಿದು ಸಾಹಸ? ಅವರಿಗಾದ ಸಮಸ್ಯೆಗಳಾದರೂ ಏನು? ಅವರಿಗೆ ಎದುರಾದ ಅಡೆತಡೆಗಳಾದರೂ ಏನು? ಹೇಳ್ತೀವಿ ನೋಡಿ ಈ ಕವರ್ ಸ್ಟೋರಿಯಲ್ಲಿ.
ಅಭದ್ರತೆಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳು. ವಿದ್ಯಾರ್ಥಿಗಳು ಪ್ರತಿನಿತ್ಯ ಕ್ರಮಿಸಬೇಕು 8 ಕಿಲೋಮೀಟರ್. ಸರಿಯಾದ ಸಮಯಕ್ಕಿಲ್ಲ ಸಾರಿಗೆ ಸೌಲಭ್ಯ. ದಾರಿಯ ಇಕ್ಕೆಲಗಳಲ್ಲೂ ಜಾಲಿ ಬೇಲಿ. ನಿರ್ಜನ ಪ್ರದೇಶದಲ್ಲಿ ಇನ್ನಿಲ್ಲದ ಅನಾಹುತಗಳು ನಡೆದರೆ ಯಾರು ಹೊಣೆ?
ಸಿಂಧನೂರು ತಾಲೂಕು ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಈಗ ಅದನ್ನು ಕಳಚಿ ತಾಲೂಕಿನ ಗ್ರಾಮೀಣ ಭಾಗದಿಂದಲೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಿದ್ಯೆ ಕಲಿಯಲು ಆತೊರೆಯುತ್ತಿದ್ದಾರೆ. ಆದರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ವಿದ್ಯೆ ಕಲಿಯಲು ಎಲ್ಲ ಅನುಕೂಲಗಳಿದ್ದರೂ ಸಾರಿಗೆ ಅನಾನುಕೂಲತೆಯಿಂದ ಈ ವಿದ್ಯಾರ್ಥಿಗಳು ವಿದ್ಯೆಯಿಂದ ವಂಚಿತರಾಗಿರುವ ಸ್ಥಿತಿ ಬಂದಿರುವುದು ಇಂದಿನ ಸಮಯಕ್ಕೂ ಮತ್ತು ಸಮಾಜಕ್ಕೂ ಹಿಡಿದ ಕೈಗನ್ನಡಿಯಾಗಿದೆ. ಸಿಂಧನೂರು ತಾಲೂಕಿನ ಯಡಗಿನಾಳ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಎದ್ದಲ್ದೊಡ್ಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು, ಅಲ್ಲಿ 8ನೇ ತರಗತಿವರೆಗೆ ಮಾತ್ರ ವ್ಯಾಸಂಗ ಮಾಡಬಹುದಾಗಿದೆ. ಮುಂದಿನ ಉನ್ನತ ಶಿಕ್ಷಣಕ್ಕೆ ತಿಮ್ಮಾಪುರಕ್ಕೆ ತೆರಳುವ ಅನಿವಾರ್ಯ ಎದುರಾಗಿದೆ. ಎದ್ದಲ್ದೊಡ್ಡಿ ಗ್ರಾಮಕ್ಕೆ ಬಸ್ ಸೌಲಭ್ಯವಿದ್ದರೂ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಇಲ್ಲವಾದ್ದರಿಂದ ದಿನಲೂ ನಡ್ಕೊಂಡೇ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಕಾಲಲ್ಲಿ ಚಪ್ಪಲಿಗಳಿಲ್ಲದೆ ಬರಿಗಾಲಲ್ಲೇ ನಡೆದುಕೊಂಡು ಹೋಗುವ ಅವರ ಹೀನಾಯ ಸ್ಥಿತಿಯನ್ನು ಕಂಡರೆ ಎಂಥವರಿಗೂ ಕರಳು ಕಿವಿಚಿದಂತಾಗುತ್ತದೆ. ದಾರಿಯುದ್ದಕ್ಕೂ ಜಾಲಿ ಬೇಲಿಯ ಗುಂಟದಲ್ಲೇ ಮಕ್ಕಳು ದಿನಾಲೂ ಸಾಗಬೇಕು. 4 ಕಿಲೋಮೀಟರ್ವರೆಗೂ ಹುಡುಕಿದರೂ ಒಂದೇ ಒಂದು ಮನೆ ಸಹ ಕಾಣಸಿಗುವುದಿಲ್ಲ. ಇಂತಹ ನಿರ್ಜನ ಪ್ರದೇಶದಲ್ಲಿ ಮಕ್ಕಳು ದಿನಲೂ ನಡೆದಾಡುತ್ತಿದ್ದಾರೆಂದರೆ ಸಾಹಸವೇ ಸರಿ. ಬಡತನದ ಬವಣೆಯಲ್ಲೂ ಕೂಡ ಪಾಲಕರು ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಬೇಕು ಎಂಬ ಮಹತ್ತರ ಆಶೆಯನ್ನು ಒತ್ತಿದ್ದು ಒಂದೆಡೆಯಾದರೆ, ಮತ್ತೊಂದೆಡೆ ತಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಿರುವುದು ಭಯಭೀತರನ್ನಾಗಿಸಿತು. ಯಾಕಿಷ್ಟು ಭಯಭೀತರಾಗಿದ್ದರು ಎಂಬುದಕ್ಕೆ ಉತ್ತರ ಇಲ್ಲಿದೆ ನೋಡಿ.
ಹೆಣ್ಣು ಮಕ್ಕಳಿಗಿಲ್ಲ ರಕ್ಷಣೆ, ಅನಾಮಧೇಯ ವ್ಯಕ್ತಿಯಿಂದ ಅಸಭ್ಯ ವರ್ತನೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಡಕಾಯ್ತಾ ವಿಕೃತ ಕಾಮಿಯ ನಡೆ.
ಕಳೆದ ವರ್ಷದಿಂದಲೂ ದಾರಿಯ ಮಧ್ಯಭಾಗದಲ್ಲಿ ವಿದ್ಯಾರ್ಥಿನಿಯರು ಶಾಲೆಯಿಂದ ಮನೆಗೆ ತೆರಳುವಾಗ ಅನಾಮಧೇಯ ವ್ಯಕ್ತಿಯೊಬ್ಬ ಮೇಲ್ಭಾಗದಲ್ಲಿ ಮುಸುಕು ಹಾಕಿಕೊಂಡು ಕೆಳಭಾಗದಲ್ಲಿ ಬೆತ್ತಲೆಯಾಗಿ ನಿಲ್ಲುತ್ತಿದ್ದ. ಈ ವಿಕೃತ ಕಾಮಿಯ ನಡೆಯನ್ನು ಪೊಲೀಸರಿಗೆ ಫಿರ್ಯಾದಿ ಸಹಿತ ಸಲ್ಲಿಸಲಾಗಿತ್ತು. ಇದಕ್ಕೆ ಸಂಬಂಧಿಸಿ 112 ಕೂಡ ಅಲೆದಾಡಿ ಹೋದರೂ ಯಾವ ಪ್ರಯೋಜನೆಯೂ ಕೂಡ ಆಗಿಲ್ಲ ಕಣ್ರಿ. ಇದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಶಿಕ್ಷಕರ ಬಾಯಿಯಿಂದಲೇ ಕೇಳ್ಕೊಂಡು ಬನ್ನಿ.
ನನ್ನ ಹೆಸರು ರವಿಚಂದ್ರ ಅಂತ, ಸರ್ಕಾರಿ ಪ್ರೌಢಶಾಲೆ ತಿಮ್ಮಾಪುರ ಸಹ ಶಿಕ್ಷಕ ನಾನು. ಈಗ ನೀವು ಇಲ್ಲಿ ನೋಡಿರುವ ಹಾಗೆ ಇದು ಎದ್ದಲ್ದೊಡ್ಡಿಯಿಂದ ಬರುವಂತಹ ಮಕ್ಕಳ ಒಂದು ವಿಚಾರಣೆ. ಎದ್ದಲ್ದೊಡ್ಡಿಯಿಂದ ಸುಮಾರು ನಮಗೆ 5ರಿಂದ 6 ಕಿಲೋಮೀಟ್ರ್ ಆಗ್ಬೋದು. ಏನ್ರಮ್ಮ? ಇಲ್ಲ, ಹೋಗೋಕೆ 4, ಬರೋಕೆ 4, 8 ಕಿಲೋಮೀಟ್ರ್ ಆಗುತ್ತೆ. ಮಕ್ಕಳು ಹೋಗಿ ಬರೋದಕ್ಕೆ ತುಂಬ ಅನನುಕೂಲ ಇರೋದ್ರಿಂದ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಒಂದು ಸ್ವಲ್ಪ ದಾರಿ ಗುಂಟ ಅನೇಕ ಸಮಸ್ಯೆಗಳು ಬರ್ತಾ ಇದ್ದಾವೆ ಅನ್ನುವಂಥ ಮಾಹಿತಿ ಕೂಡ ಮಕ್ಕಳು ನಮ್ಗೆ ಕೊಟ್ಟಿದ್ದರು. ಆ ವಿಚಾರಣೆಯನ್ನು ನಾವು ಪೊಲೀಸ್ ಸ್ಟೇಷನ್ಗೂ ಕೂಡ ಮಾಹಿತಿ ಕೊಟ್ಟಿದ್ವಿ. ಅವರು ಬಂದು ವಿಚಾರಣೆ ಮಾಡಿ ಎಲ್ಲ ಸರಿ ಮಾಡೋಗಿದ್ದಾರೆ. ಈಗಲೇ ನಾವು ಒಂದು ಗಾಡಿ ಮಾಡಿದ್ವಿ ಸರ್, ಹೇಳಿದ್ವಿ ಒಂದು ಏನಾದರೂ ಒಂದು ಪ್ರೈವೇಟ್ ಗಾಡಿ ಮಾಡ್ಕೊಂಬರ್ರಿ, ಏನು ದುಡ್ಡು ಕೊಡ್ತೀರಿ, ಒಂದು 5 ರೂಪಾಯಿ ಅಥವಾ 10 ರೂಪಾಯಿ ಕೊಡ್ತಾರೆ ಸರ್. ಎಲ್ಲರೂ ಸೇರಿ ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಕಡಿಮೆ ಆದ್ರಾಗ ಬಿಟ್ಟು ಹೋಗ್ತಾರೆ ಅವ್ರು ಬಂದು. ಆ ಥರ ಆದರೂ ಮಾಡ್ಕೊಳ್ರಮ್ಮ ಅಂತ ಕೂಡ ಹೇಳಿದ್ವಿ. ಈಗ ಕೆಲವೊಬ್ಬರಿಗೆ ಅದು ಕೂಡ ತೊಂದರೆ ಆಗ್ಬಿಟ್ಟೈತೆ. ಈಗ ಆ ಸಣ್ಣ ಪುಟ್ಟ ದುಡ್ಡು ಕೊಟ್ಟು ಬರೋಕ್ಕೂ ಭಾಳ ತೊಂದರೆ ಆಗಿರೋದ್ರಿಂದ ಈಗ ಪೇರೆಂಟ್ಸ್ ಏನೂ ಮಾಡೋಕ್ಕಿಲ್ಲ, ಅಸಹಾಯಕ ಆಗ್ಬಿಟ್ಟಾರ. ಹಂಗಾಗಿ ಮತ್ತು ನಡ್ಕೊಂಡೇ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ನಾವು ಏನು ಮಾಡೋಕೆ ಆಗ್ತಾಯಿಲ್ಲ. ಇದ್ರ ಬಗ್ಗೆ ನೀವು ಅಧಿಕಾರಿಗಳನ್ನ ಅಥವಾ ಯಾರಾದರೂ ಇದು ಯಾವುದು ನಮ್ಮ ಸಾರಿಗೆ ವ್ಯವಸ್ಥೆ ಅಲ್ಲಿ ಏನಾದರೂ ವಿಚಾರಣೆ ಮಾಡಿದ್ರೆ ನಮಗೇನೋ ಮಾಹಿತಿ ಕೊಡ್ಬೋದೇನೋ.
ದಾರಿಯಲ್ಲಿ ಬಿಸಿಲು, ಮಳೆ, ಗಾಳಿ ಎಲ್ಲವನ್ನು ಸಹಿಸಿಕೊಳ್ಳುವುದು ಅನಿವಾರ್ಯ ಎಂದು ಹೇಳುವ ಈ ವಿದ್ಯಾರ್ಥಿಗಳ ದಿನನಿತ್ಯದ ಗೋಳು ಹೇಳತೀರದು. ಇದರ ಕುರಿತು ಅವರ ಬಾಯಲ್ಲೇ ಕೇಳೋಣ ಬನ್ನಿ.
ನಾವು ಶ್ವೇತಾ ಅಂತ ಯದ್ಲೋಡಿಯಿಂದ ತಿಮ್ಮಾಪುರಕ್ಕೆ ಸ್ಕೂಲಿಂದ ಬರ್ತೀವಿ. ಹೋಗೋಕ್ಕೆ 4 ಕಿಲೋಮೀಟ್ರ್ ಮತ್ತು ಬರೋಕೆ 4 ಕಿಲೋಮೀಟ್ರ್. ಸೈಕಲ್ ಇಲ್ಲ, ಸರ್ಕಾರ ಸೈಕಲ್ ಕೂಡ ಕೊಟ್ಟಿಲ್ಲ. ದಿನ ಹೋಗ್ತಾ ಮಳೆಯಾಲು, ಚಳಿಯಾಲು, ಬೇಸಿಗೆ ಎಲ್ಲ ಮಳೆಯಾಗೂ ತುಂಬ ಕಷ್ಟ ಆಗುತ್ತೆ.
ನನ್ನ ಹೆಸ್ರು ಪೀರ್ಮಾ, ನಮ್ಮೂರು ಎದ್ಲದೊಡ್ಡಿ. ಬುಕ್ಸ್ ಎಲ್ಲ ಬೇಕಾಗುತ್ತೆ. ಇವಾಗ ಅಪ್ಪ ಅಮ್ಮ ಎಲ್ಲ ಕೂಲಿ ಕೆಲಸ ಮಾಡಿ ನಮ್ಮನ್ನ ಓದ್ಸಕ್ಕೆ ಇಲ್ಲಿ ಕಳಿಸ್ತಾರೆ. ಮತ್ತು ನಮ್ಮದು ರಸ್ತೆಯೂ ಸರಿಗಿಲ್ಲ ಅಲ್ಲಿ ಎಲ್ಲ. ಅವ್ರು ಓದ್ಸೋಕ್ಕಾಗಿ ಅಪ್ಪ ಅಮ್ಮ ನಮ್ಮನ್ನು ದುಡ್ದು ಕಳಿಸ್ತಾರೆ ಇಲ್ಲಿಗೆ, ನಾವು ಕೂಡ ಓದಬೇಕು. ಅದ್ರಾಗೆ ಸರ್ಕಾರ ನಮಗೆ ನೋಟ್ಸೆಲ್ಲ ಕೊಟ್ಟರೆ ನಮಗೂ ಚೆನ್ನಾಗಾಗುತ್ತೆ. ಸ್ವಲ್ಪ ನೋಟ್ಸ್ ಕೊಡ್ಬೇಕು, ನೋಟ್ಸು ಎಲ್ಲ ಪೆನ್, ಪೆನ್ಸಿಲ್, ಬುಕ್ಸ್ ಎಲ್ಲ, ಟೆಕ್ಸ್ಟ್ ಬುಕ್ ಎಲ್ಲ ಕೊಟ್ಟಾರ. ನೋಟ್ಸ್ ಬೇಕು. ಹಾಗೆ ನಮ್ಮ ರಸ್ತೆಗೆ ಬಸ್ಸಾದರೂ ಅಥವಾ ಸೈಕಲಾದರೂ ಕೊಟ್ಟರೆ ಚೆನ್ನಾಗಾಗುತ್ತೆ ನಮಗೆ. ಸ್ವಲ್ಪ ಬರೋಕ್ಕೆ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದು ಡೈಲಿ ಅಪ್ಪ ಅಮ್ಮ ಎಲ್ಲ ಬಿಟ್ಟು ಬರಬೇಕಂದ್ರೆ ಅವ್ರಿಗೂ ಸ್ವಲ್ಪ ಹೊಲದಲ್ಲೆಲ್ಲ ಕೆಲಸ ಮಾಡಕ್ಕೆ ಹೋಗ್ತಾರೆ, ಅವ್ರಿಗೂ ಆಗಲ್ಲ ಅದೆಲ್ಲ. ನಾವು ಒಂದೊಂದು ಬೇರೆ ಒಂದೊಂದು ಟೈಮ್ ಸಿಗುತ್ತವೆ, ಒಂದೊಂದು ಬೇರೆ ಸಿಗಲ್ಲ. ಸ್ಕೂಲ್ ಬಸ್ಗೆಲ್ಲ ಕೈ ಎತ್ತಿದರೆ ಅವ್ರಿಗೂ ಕೂಡ ಕರ್ಕೊಂಡು ಹೋಗ್ತಾರೆ, ಒಬ್ಬೊಬ್ಬರು ಕರ್ಕೊಂಡು ಹೋಗಲ್ಲ.
ನಮ್ಮೂರವರೇ ಕರ್ಕೊಂಡು ಹೋಗಲ್ಲ. ಫಸ್ಟ್ ಆಫ್ ಆಲ್ ಬೇರೆಯವ್ರ ಊರಾದರೆ ಕರ್ಕೊಂಡು ಹೋಗ್ತಾರೆ. ಎಡ್ನಾಳು ಇಂಥವರೆಲ್ಲ ಬಂದರೆ ಅವರೇ ಇದು ಮಾಡಿ ಕರ್ಕೊಂಡು ಹೋಗ್ತಾರೆ. ಫಸ್ಟ್ ಆಫ್ ಆಲ್ ನಮ್ಮೂರವರೇ ಕರ್ಕೊಂಡು ಹೋಗಲ್ಲ. ಈ ಥರ ಎಲ್ಲ ಜಾಸ್ತಿ ಇದ್ದಾವೆ. ನಮಗೆಲ್ಲ ಬಸ್ಸು, ಸೈಕಲ್ ಯಾವುದಾದ್ರೂ ಒಂದಾದರೂ ಇದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನನ್ನ ಹೆಸರು ಪ್ರಭಾವತಿ. ನಾವು ಎದ್ಲದಡ್ಡಿಯಿಂದ ತಿಮ್ಮಾಪುರಕ್ಕೆ ಸ್ಕೂಲ್ಗೆ ಬರ್ತೀವಿ. ಹೈಸ್ಕೂಲ್ಗೆ ಎದ್ಲದಡ್ಡಿಯಿಂದ ತಿಮ್ಮಾಪುರಕ್ಕೆ 4 ಕಿಲೋಮೀಟ್ರ್ ಆಗುತ್ತೆ. ಹೋಗ್ತಾ 4, ಬರ್ತಾ 4, ಟೋಟಲ್ 8 ಕಿಲೋಮೀಟ್ರ್ ಆಗುತ್ತೆ. ನಾವು ಅಲ್ಲಿದ್ದ ಬರಬೇಕಾದ್ರೆ 8:15ಕ್ಕೆಲ್ಲ ಅಲ್ಲಿ ಬಿಡ್ತೀವಿ. ಇಲ್ಲಿ 9:40ಕ್ಕೆಲ್ಲ ಬರಬೇಕಾಗುತ್ತೆ. ಒಂದೊಂದು ದಿನ ಲೇಟಾದರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸರ್ ಕೂಡ ಸ್ವಲ್ಪ ಬೈತಾರೆ. ಅದಕ್ಕಾಗಿ ಎಲ್ಲ ಸರ್ಕಾರದವರು ವ್ಯವಸ್ಥೆ ಮಾಡಬೇಕು. ಬಸ್ಸಿಂದಾದರೂ ಅಥವಾ ಸೈಕಲ್ನಿಂದಾದರೂ ವ್ಯವಸ್ಥೆ ಮಾಡಬೇಕು. ಗಂಡು ಮಕ್ಕಳು ಹೇಗಾದರೂ ಮಾಡಿ ಬರ್ತಾರೆ, ಹೆಣ್ಮಕ್ಳು ಬರೋಲ್ಲ. ಒಂದೊಂದು ಸರ್ತಿ ಲೇಟಾದರೆ ಫ್ರೆಂಡ್ಸ್ ಎಲ್ಲ ಬಿಟ್ಟು ಬಂದುಬಿಡ್ತಾರೆ. ಒಬ್ಬೊಬ್ಬರೇ ಬರಬೇಕಾಗುತ್ತೆ ರೋಡಿಗೆ. ಮತ್ತು ತಿಮ್ಮಾಪುರ ಎದ್ಲದೊಡ್ಡಿ ಮಧ್ಯೆ ಒಂದು ಜಾಲೆ ಇದೆ. ಆ ಜಾಲೆಯಲ್ಲಿ ಗಂಡು ಮಕ್ಕಳು ಒಂದೊಂದು ಥರ ಏನೋ ಮಾಡ್ತಾರೆ. ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು. ನಾವು ಒಬ್ಬೊಬ್ರು ಒಂದೊಂದು ಮನೆಯಲ್ಲಿ ಬಡತನ ಇರುತ್ತೆ. ಅವ್ರಿಗೆ ಪೆನ್ನು ಪೆನ್ಸಿಲ್ ತಗೊಳ್ಳೋಕ್ಕೆ ಆಗೋಲ್ಲ. ಅದಕ್ಕೆ ಅದನ್ನು ಕೂಡ ಸರ್ಕಾರದವರು ವ್ಯವಸ್ಥೆ ಮಾಡಬೇಕಂತ ಕೇಳ್ಕೊತಿದ್ದೆ.
ಹೆಸರು ಅಭಿಷೇಕ. ನಾ ಎದ್ಲಡ್ಲಾಸಿಂದ ತಿಮ್ಮಪ್ಪ ಸ್ಕೂಲಿಗೆ ಬರ್ತೀವಿ. ನಮಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಬಸ್ ಇಲ್ಲ, ಗಾಡಿ ಸಮೇತ ತಬ್ಬಲ್ಲ. ನಾವು ನಡ್ಕೊತ ಬರಬೇಕು. ಏನಾದರೂ ಅನಾಹುತ ಆದರೆ ಮತ್ತೆ ಹೋಗೋಕ್ಕೆ ಏನೂ ಇಲ್ಲ. ಅದಕ್ಕೆ ನಮಗೆ ಬಸ್ ಆದರೂ ಇಲ್ಲ, ಸೈಕಲ್ ಆದರೂ ಮಾಡಿಕೊಡ್ಬೇಕು. ನಮಗೆ ಶೌಚಾಲಯ ಇಲ್ಲ. ಇಲ್ಲೆಲ್ಲ ಸ್ವಲ್ಪ ದೂರ ಹೋಗ್ಬೇಕು. ಅಲ್ಲಿ ಬಂದರೆ ಕ್ಲಾಸ್ನಿಂದ ಹೊರಗೆ ಹಾಕ್ತಾರೆ. ಅದಕ್ಕೆಲ್ಲ ನಮಗೆ ಶೌಚಾಲಯ.
ನನ್ನ ಹೆಸರು ಮಹೇಶ, 9ನೇ ತರಗತಿ, ಯದಲದೊಡ್ಡಿ. ಇದು ಬಿಸಿಲಲ್ಲಿ ಹಂಗೆ ನಡ್ಕೊತ ಬರಬೇಕು. 5-6 ಕಿಲೋಮೀಟ್ರ್ ಹಂಗೆ ನಡ್ಕೊತ ಬರಬೇಕು. ಚಪ್ಪಲಿ ಇಲ್ಲ. ಒಬ್ಬೊಬ್ರ ಮನೇಲಿ ಚಪ್ಪಲಿ ತೊಗೊಳಕ್ಕೆ ಗುಣ ಕಾಸಿರಲ್ಲ, ಅಷ್ಟು ಬಡವ್ರು ಇರ್ತೀವಿ. ಮತ್ತು ಬಸ್ಸಿದೆ ಅಂದರೆ ಟೈಮ್ ಸರಿಯಾಗಿ ಬಸ್ಸಿಲ್ಲ. ಮತ್ತು ಒಂದೊಂದು ದಿನ ಬಸ್ಸೇ ಬರಲ್ಲ. ಮತ್ತು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಬರೋತ್ನ್ಯಾಗ. ಮತ್ತು ಏನಂದರೆ ಮಳೆ ಬಂದರೆ ಹಂಗೆ ತೋಯ್ಸ್ಕೊಂಬರ್ಬೇಕು. ಬುಕ್ಸು ನೋಟ್ಸು ಎಲ್ಲ ತೊಯ್ತವೆ. ಮತ್ತು ಇದು ಲೇಟಾಗಿ ಬಂದರೆ ಕ್ಲಾಸು ತಪ್ಪುತ್ತವೆ. ಏನನ ಸಬ್ಜೆಕ್ಟು ತಲೆಗೆ ಒಕ್ಕೊಂಡ್ಲಾರ್ದು ಇರ್ತಾವಲ್ಲ, ಕಷ್ಟ ಆಗಿದ್ದವು, ಅವು ಒಕ್ಕನಲ್ಲ ತಲೆಯಲ್ಲಿ. ಮತ್ತು ಇದು ಸ್ಕೂಲ್ ಬೇಸೈತಿ. ಮತ್ತು ಇಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ. ಲೇಡೀಸ್ಗೆ ಐತೆ, ಅಂದರೆ ಜೆಂಟ್ಸ್ಗಿಲ್ಲ. ದಯವಿಟ್ಟು ಇಲ್ಲಿ ನಮಗೆ ಬಸ್ಸಾದರೂ ಈ ಕಡೆ ಅಲ್ಲೇ ಯದಲದೊಡ್ಡಿಲಿ ಹೈಸ್ಕೂಲ್ ಮಾಡಬೇಕಂತ ಕೇಳ್ಕೊತೀನಿ. ಯಾಕಂದರೆ ಹೈಸ್ಕೂಲ್ ಅಲ್ಲೇ ಇದ್ದರೆ ನಾವು ಅಲ್ಲೇ ಓದ್ಬೋದು, ಅಲ್ಲೇ ಓದಿ ಇದು ಮಾಡ್ಬೋದು. ನಾವು ಓದೋದು ಹಾಲಿಕ್ರ ಗುಣ ನಮ್ಮ ತಂಗಿ ಅಥವಾ ನಮ್ಮ ತಮ್ಮನೋರು, ನಮ್ಮ ಊರವರು ಯಾರಾದರೂ ಓದ್ಬೋದು ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಮದಕರಿ ನಾಯ್ಕ ಅಂತ. ನಾವು ಎದ್ಲದೊಡ್ಡಿಯಿಂದ ತಿಮ್ಮಾಪುರ ಶಾಲೆಗೆ ಬರ್ತೀವಿ. 10th standard. ದಿವಸ 4 ಕಿಲೋಮೀಟ್ರಿಂದ ನಡ್ಕೊಂಬರ್ತೀವಿ, ಮತ್ತು 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತೀವಿ. ಸೈಕಲ್ ವ್ಯವಸ್ಥೆ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ. ಮತ್ತು ಮಳೆಗಾಲ ಬಂದಾಗ ನಾವು ತೋಯ್ಸ್ಕೊಂಡು ಬರಬೇಕು. ಮತ್ತು ಕ್ಲಾಸ್ಗೆ ಲೇಟಾಗಿ ಬಂದರೆ ನಮ್ಮ ಕ್ಲಾಸ್ ತಪ್ಪುತ್ತೆ, ಕೇಳೋಕ್ಕಾಗಲ್ಲ ಪಾಠ, ಇದು ಹಿಂದುಳಿತೇವೆ. ಅದಕ್ಕೆ ನಮಗೆ ತೊಂದರೆ ಆಗುತ್ತೆ. ಬಸ್ ವ್ಯವಸ್ಥೆ, ಸೈಕಲ್ ವ್ಯವಸ್ಥೆ ಮಾಡಬೇಕು.
ಇಂತಹ ಕರಾಳ ಸ್ಥಿತಿಯಲ್ಲೂ ಕೂಡ ಮಕ್ಕಳಿಗೆ ಓದಬೇಕು ಎನ್ನುವ ಹಂಬಲವನ್ನು ನೋಡಿದರೆ ಎಂಥವರಿಗೂ ಕೂಡ ಅವರನ್ನು ಮೆಚ್ಚಲೇಬೇಕು, ಶಹಬಾಷ್ ಗಿರಿ ಕೊಡಲೇಬೇಕು ಎಂದೆನಿಸುವುದು ಸಹಜ. ಸಿಂಧನೂರಿನಲ್ಲಿ ಸಮಾಜ ಸೇವಕರು ಎನಿಸಿಕೊಂಡಿರುವ ರೂಪಾಯಿ ಸೇವಕರು ಕೇವಲ ಬಾಳೆಹಣ್ಣು ಬಿಸ್ಕತ್ತಿಗೆ ಸರಿ ಹೋಗ್ತಾರೋ ಅಥವಾ ಇತ್ತ ಕಡೆ ಗಮನ ಹರಿಸಿ ನಿಜವಾದ ಸಮಾಜ ಸೇವಕರು ಎನಿಸಿಕೊಳ್ತಾರೋ ಕಾದು ನೋಡಬೇಕಿದೆ.
ಓಟು ಕೇಳಲು ಬರುವ ಜನಪ್ರತಿನಿಧಿಗಳು ಕಾಣೆಯಾದ್ರಾ? ಹಸ್ತ ಚಾಚುವರೇ ಕೊಡುಗೈ ದಾನಿಗಳು.
ವಿದ್ಯಾರ್ಥಿಗಳಿಗೆ ಅವರ ವ್ಯಾಸಂಗದ ಸಲುವಾಗಿ ಸೈಕಲ್, ಡ್ರೆಸ್, ಶೂಗಳು, ನೋಟ್ಬುಕ್ ಸೇರಿದಂತೆ ವ್ಯಾಸಂಗಕ್ಕೆ ಅನುಕೂಲವಾಗುವುದನ್ನು ನೀಡಲು ಮುಂದೆ ಬರುವುದು ಅವಶ್ಯವಾಗಿದೆ. ಶಾಸಕರು, ಮಾಜಿ ಶಾಸಕರು, MLC, ಸಮಾಜ ಸೇವಕರು, ವಿವಿಧ ಸಂಸ್ಥೆಗಳ ಮುಖಂಡರು, ದೊಡ್ಡ ದೊಡ್ಡ ವ್ಯವಹಾರಸ್ಥರು ಇರುವ ಈ ತಾಲೂಕು ಸಮಾಜ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿದೆ ಎಂದು ಖ್ಯಾತಿ ಪಡೆದುಕೊಂಡಿದೆ. ಇವರ ಖ್ಯಾತಿ ಕೇವಲ ಬಿಸ್ಕತ್ತು ಬಾಳೆಹಣ್ಣಿಗೆ ಮೀಸಲಿರದೆ ಇತ್ತ ಕಡೆ ಗಮನ ಹರಿಸಿದರೆ ಈ ಸಮಸ್ಯೆ ಕ್ಷಣಾರ್ಧದಲ್ಲಿ ಮಾಯವಾಗಿ ಬಿಡುತ್ತದೆ ಎಂಬುದು ನಮ್ಮ ನಂಬಿಕೆ.
ಈ ಊರಿನ ಸಾಮಾನ್ಯ ರೈತರ ಮಕ್ಕಳು ನಾವು. ಗೌರ್ಮೆಂಟ್ ಸ್ಕೂಲ್ ಇದೆ. ಸೊ ಪ್ರತಿದಿನ ಈಗ ನಮ್ಮ ಹುಡುಗರು ಕಾಲ್ನಡಿಗೆಯಿಂದನೇ ಹೋಗ್ತಾರೆ. ಇಲ್ಲಿಂದ ಹತ್ತತ್ರ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಒಂದು 50 ಹುಡುಗರು ಗಂಡು ಹೆಣ್ಣು ಸೇರಿ ನಡ್ಕೊಂಡೇ ಹೋಗ್ತಾವೆ, ನಡ್ಕೊಂಡು ಹೋಗಿ ನಡ್ಕೊಂಡೇ ಬರ್ತಾವೆ, ಅದು ಬರೀ ಕಾಲಲ್ಲಿ. ಈಗ ಮೊದಲಿಗೆಲ್ಲ ಸರ್ಕಾರ ಸೈಕಲೆಲ್ಲ ಕೊಡ್ತಿತ್ತು, ಒದಗಿಸ್ತಿತ್ತು ನಮಗೆ. ಸೊ ಈಗ ಸೈಕಲಿಂದ ವ್ಯವಸ್ಥೆನೂ ಇಲ್ಲ. ಪ್ರತಿದಿನ ಹುಡುಗರು ಬರಿಗಾಲಲ್ಲೇ, ಹೆಣ್ಣು ಹುಡುಗರ ಗಂಡು ಹುಡುಗರು, ಈಗ ನೋಡಿ ಕರೆಕ್ಟು ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಮಳೆ ಇದೆ. ಸೊ ಇದರಿಂದ ಭಾಳ ತೊಂದರೆ ಆಗ್ತೈತೆ ಹುಡುಗರಿಗೆ. ಸೊ ಸರ್ಕಾರದವರು ಇದನ್ನ ಗಮನಕ್ಕೆ ತಗೊಂಡು ಪ್ರತಿಯೊಂದು ಹಳ್ಳಿಗಳಿಗೆ, ಇದು ಒಂದೇ ಹಳ್ಳಿ ಅಂತಲ್ಲ, ಸುಮಾರು ಹಳ್ಳಿಗಳಿದ್ದಾವೆ, ಈ ಥರ ಹಳ್ಳಿಗಳಿದ್ದಾವೆ, ನೋಡ್ಕೊಂಡು ಅಂತ ನಮ್ಮ ಹುಡುಗರಿಗೆ. ಇದು ಎಷ್ಟನೇ ಕ್ಲಾಸ? 9ನೇ ಕ್ಲಾಸ್. ನೋಡಿ, 9ನೇ ಕ್ಲಾಸ್ ಹುಡುಗರಿದ್ದಾರೆ. ಸ್ವಲ್ಪ ಆದಷ್ಟು ನಮ್ಮ ಹುಡುಗರಿಗೆ ಒಂದು ಒಳ್ಳೆ ಏನು ಸೊಲ್ಯೂಷನ್ ಸೈಕಲ್ ಕೊಡೋದಾಗಲಿ, ಪ್ರತಿಯೊಂದು ಅವ್ರ ಮನೆ ಪರಿಸ್ಥಿತಿನೂ ಕೂಡ ನೋಡ್ಬೋದು ನೀವು. ಈ ಥರ ಒಂದು ಶೀಟ್ ಇಲ್ಲ ಮಳೆಗೆ, ಈ ಥರ ನಮ್ಮ ಹುಡುಗರು ಬದುಕ್ತಾ ಇದ್ದಾವೆ ಜೀವನ ಇದರಲ್ಲಿ. ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಒಳ್ಳೆ ಫೆಸಿಲಿಟಿ ಸ್ಕೂಲ್ ಇಲ್ಲೇ ನಮ್ಮೂರಲ್ಲಿ 10thವರೆಗೂ ಆದರೂ ತೊಂದರೆ ಇಲ್ಲ. ಹತ್ತತ್ರ ನಮ್ಮೂರಲ್ಲಿ ಸ್ಟ್ರೆಂತ್ ಒಂದು 50ರಿಂದ 60ರವರೆಗೂ ಇದೆ, ಸ್ಟ್ರೆಂತ್ ಇದೆ ಸ್ಕೂಲಿಂದ ವಿದ್ಯಾರ್ಥಿಗಳಿದ್ದಾರೆ. 10ನೇ ಕ್ಲಾಸ್ವರೆಗೂ ನಮ್ಮ ಸ್ಕೂಲಲ್ಲೇ ಸರ್ಕಾರಿ ಶಾಲೆಯನ್ನು ಕಟ್ಸೋದ್ರಿಂದ ಯಾವುದೇ ತೊಂದರೆ ಇಲ್ಲ, ಖರ್ಚು ಕೂಡ ಕೊಡ್ಬೋದು.
ಸುಮಾರು ನೋಡಿ, ನಮ್ಮ ನೆನಪಿನ ಲೆಕ್ಕಕ್ಕೆ ಒಂದು 20 ವರ್ಷ, ಒಂದು 10 ವರ್ಷ ಆಯಿತು. ನಾನು 2010ರಲ್ಲಿ ನಾವು 10ನೇ ಕ್ಲಾಸ್ ಮುಗಿಸಿದ್ದು. ಈಗ ಹತ್ತತ್ರ ಈಗ 24, 14 ವರ್ಷ ಆಯಿತು. ಇದುವರೆಗೂ 14 ವರ್ಷದಿಂದನೂ ಯಾವುದೇ ಇದು ಇಲ್ಲ. ಅಂದರೆ ಹೈಸ್ಕೂಲಿಂದ ಚಿಂತನೆ ಯಾರೂ ನಡೆಸಿಲ್ಲ ಇಲ್ಲಿ. ಅದನ್ನು ಸರ್ಕಾರದವರು ಯಾರು ಈ ಎಜುಕೇಷನ್ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಿಂಧನೂರು ತಾಲೂಕಿನಲ್ಲಿರೋ ಅಧಿಕಾರಿಗಳು ಗಮನಕ್ಕೆ ತೊಗೊಂಡು ನೋಡಿ, ನಮ್ಮ ಮಕ್ಕಳಿಗೆ ಸ್ಕೂಲಿಂದು ಇಲ್ಲೇ school, high school 10, 8th, 9th, 8thವರೆಗಿದೆ, 9th, 10th ಕಟ್ಸ್ಕೊಡೋದಾಗಲಿ, ಇಲ್ಲ ಮತ್ತು ಪ್ರತಿ ಶಾಲೆ ಹುಡುಗರಿಗೆ ಸಪ್ರೇಟ್ ಒಂದು ಫೆಸಿಲಿಟಿ, ಬಸ್ ಫೆಸಿಲಿಟಿ ಕೊಡೋದಾಗಲಿ, ಇಲ್ಲಂತಪ್ಪ ಅಂದರೆ ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡೋದಾಗಲಿ, ಇಲ್ಲ ಪ್ರೈವೇಟ್ ಅಸೋಸಿಯೇಷನ್ ಯಾರಾದರೂ ಬಂದ್ಬಿಟ್ಟು ನಮ್ಮ ಊರಿನ ಹುಡುಗರಿಗೆ ಸಹಾಯ ಮಾಡೋದ್ರಿಂದ ತುಂಬ ಒಳ್ಳೇದಾಗ್ತಂತ ಅಂದ್ಕೊಂಡಿದ್ದೀವಿ.
ಬಸ್ಸಾಪುರಿ ನಮ್ಮ ಹೆಸರು ಎದ್ಲದಡ್ಡಿ ರೀ. ನಮ್ಮ ಎದ್ಲದಡ್ಡಿಲಿದ್ದ ತಿಮ್ಮಾಪುರಕ್ಕೆ ಹೋಗ್ಬೇಕಾದ್ರೆ ಭಾಳ ಕಷ್ಟ ಐತ್ರಿ. ಎದ್ಲದಡ್ಡಿಲಿದ್ದ ಹುಡ್ರು, ಶಾಲೆ ಹುಡ್ರು ಅವು ಹೋಗಕ್ಕೆ ಬರೋಕೆ ಭಾಳ ತ್ರಾಸು ಐತ್ರಿ. ಈಗ ಮಳೆಗಾಲ್ದಾಗಂತ ಭಾಳ ಕಷ್ಟ ಐತ್ರಿ. ಅವು ನಡ್ಕೊಂತ ಹೋಗ್ಬೇಕು, ಬಡವ್ರ ಮಕ್ಕಳು ದುಡ್ಕೊಂಡ್ ತಿಂಬೋರು. ಅವ್ರಿಗೆ ಒಂದಿಟ್ಟು ಹೆಲ್ಪ್ ಮಾಡಿ ಏಟನಾಗಲಿ ಸರ್ಕಾರ ಕಡ್ಲಿದ್ದ ಬರಂಗ ಸ್ವಲ್ಪ ಅವರಿಗೆ ಸಹಾಯ ಮಾಡ್ಬೇಕು ರೀ. ದಾರಿ ಬಟ್ಟೆಗೆ ಸೈಕಲ್ ಆಗಲಿ ರೀ, ಅವರಿಗೆ ಬಸ್ ಆಗಲಿ ರೀ, ಅವ್ರಿಗೆ ಸಪ್ರೇಟ್ ಒಂದಿಟ್ಟು ಹುಡ್ರಿಗೆ ಒಂದಿಟ್ಟು ಸಹಾಯ ಮಾಡಿದ್ರೆ ಒಳ್ಳೇದಾತ್ ರೀ. ಇದೊಂದು ದೊಡ್ಡ ಹೆಲ್ಪ್ ಮಾಡ್ಬೇಕು ರೀ. ಹುಡ್ರದ್ದು ಕಷ್ಟ ನೋಡ್ಲ ಸಲ ಭಾಳ ನಮ್ಮೂರಾಗೊಂದು ಏನಿಲ್ಲ ಅಂದ್ರೆ 50 ಹುಡ್ರು ಮೇಲೆ ಇದಾವೆ ರೀ. ಆ ಹುಡ್ರ ಬಗ್ಗೆ ನೋಡಿದರೆ ಭಾಳ ಊತ ಬರ್ತದೆ. ದಾರ್ಯಾಗ ನಾವು ನೋಡ್ತಿರ್ತೀವಿ ರೀ. ಬರೋತ್ತೆ ನಾವು ನಮಗೆ ದಾರ್ಯಾಗ ನಾವು ಹುಡ್ರು ನೋಡಿ ನಮಗೆ ಸುಸುರು ಅಂತೈತೆ ರೀ. 4 ಗಂಟೆ ಮುಂದಗಡೆ ಬಿಡ್ತಾರೆ, ಅಲ್ಲೊಂದು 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 ನಡ್ಕೊಂತ ಬರ್ತಿರ್ತವೆ ದಾರ್ಯಾಗ. ಅವು ಅಲ್ಲೊಂದು ಅಲ್ಲೊಂದು ಇರ್ತಾವೆ ರೀ. ದಾರಿ ಬಟ್ಟಿ ಜನ ಸರಿಗಿಲ್ಲ ರೀ. ಅವು ಕೈಗೆ ಬಂದು ಹುಡ್ರು ಮಕ್ಕಳು ಕಳ್ಸಕ್ಕೆ ಭಯ ಬರ್ತೈತೆ ರೀ. ಅವು ಹೆಣ್ಣು ಹುಡ್ರು ರೀ. ಅವು ದಾರಿ ಬಟ್ಟೆಗೆ ಹುಡ್ರು ಒಬ್ಬೊಬ್ರು ಟೈಮ್ನಾಗ ಹುಡುಗ್ರ ಬಗ್ಗೆ ಒಡನೆ ಏನಾನ ಅನಾಹುತಗಳು ಆಚೆ ಸಾರುಗಳಿಗೆ ಭಯ ಬರ್ತೈತೆ ರೀ. ಅದಕ್ಕಾಗಿ ನೀವು ಸರ್ಕಾರ ಕಡ್ಲಿದ್ದು ಏನಾನ ಒಂದು ಗಾಡಿ ವಾಹನ ವಸ್ತುಗಳನ್ನು ಮಾಡಿ ಅವ್ರಿಗೆ ಹೋಗಕ್ಕೆ ಬರೋಕೆ ತಿರ್ಗಾಡಕ್ಕೆ ಒಂದಿಟ್ಟು ಹೆಲ್ಪ್ ಮಾಡಿ ಕೊಟ್ರೆ ಭಾಳ ಪುಣ್ಯ ಬರ್ತೈತೆ ರೀ. ಈ ಸಹಾಯ ಮಾತು ಮಾಡ್ಬೇಕಾದ್ರೆ ನಿಮ್ಮ ಕಡ್ಲಿದ್ದ ನಮಗೆ ಆದ್ರೆ ಒಳ್ಳೇದಾಗ್ತದೆ ರೀ. ಮಕ್ಕಳಿಗೆ ಭಾಳ ಸಹಾಯ ಮಾಡಿದ್ರೆ ಭಾಳ ಪುಣ್ಯ ಬರ್ತದೆ ರೀ. ಹಾಂ, ಇದನ್ನು ವರ್ಷ ಇಷ್ಟೇ ನೋಡಿರಿ, ಸರ್ಕಾರ ಕಡ್ಲಿದ್ದು ಮಾಡಿದ್ರೆ ನಮಗೆ ಧರ್ಮ ನೀವೇ ನಮಗೊಂದಿಟ್ಟು ಭಾಳ ಸಹಾಯ ಮಾಡಿದ್ರೆ ಭಾಳ ನಮಗೆ ಮಕ್ಕಳಿಗೊಂದು ಪುಣ್ಯ ಕಟ್ಕೊಂಡಾಗತ್ತೆ ರೀ. ನೀವೊಂದು ತಂದೆ ತಾಯಿ ಇದ್ದಂಗೆ ಇಷ್ಟೇ ನಾವು ಕೇಳ್ಕೊಂಬ.
ನೋಡಿದ್ರಲ್ಲ ವೀಕ್ಷಕರ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇಂತಹ ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇತರರಿಗೂ ಶೇರ್ ಮಾಡಿ. ಈ ಕಾರ್ಯಕ್ರಮದ ಕುರಿತು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮುಂದೆ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ಶುಭ ದಿನ. ಚಿನ್ನಿಗೌಡ, ಬಡವರ ಬಾರಕೋಲು ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.